ಇವನ ಮೈಯಲ್ಲಿ ಬಂದಿರೋದು ದೈವ ಅಲ್ಲ, ಫೇಮಸ್ ಆಗ್ಬೇಕು ಅನ್ನೋ ಭೂತ.
ಬಂದಿಲ್ಲ ಅಂದ್ರೆ ಅವರೆಲ್ಲ ನಾಶ ಆಗ್ತೀರಾ.
ಯಾರಿಗೆ ಶಾಪ ಆಗ್ತಾ ಇದ್ದಾನೆ? ಅವ್ರಿಗೆಲ್ಲ ಟಿಕೆಟ್ ಏನ್ ನಿಮ್ಮಪ್ಪ ಕೊಡಿಸ್ತಾರ? ನಿಮಗೆ ದಮ್ ಇದ್ರೆ ಏನಾದ್ರು ಒಂದು ಟ್ಯಾಲೆಂಟಲ್ಲಿ ಫೇಮಸ್ ಆಗಿ. ಸ್ನೇಹಿತರೆ, ಇವನ ಮೈಯಲ್ಲಿ ಬಂದಿರೋದು ದೈವ ಅಲ್ಲ, ಫೇಮಸ್ ಆಗ್ಬೇಕು ಅನ್ನೋ ಭೂತ. ಥಿಯೇಟರ್ ಒಳಗಡೆ ಕೂತ್ಕೊಂಡು ಸಿನಿಮಾ ನೋಡ್ಬೇಕಾದ್ರೆ ಯಾವ ದೈವನೂ ಬರೋದಿಲ್ಲ. ನೀವು ಅಬ್ಸರ್ವ್ ಮಾಡಿ, ಥಿಯೇಟ್ರಿಂದ ಹೊರಗಡೆ ಬರಬೇಕಾದ್ರೆ ಅವನು ಅವನ ಮೊಬೈಲಲ್ಲೇ ಅವನು ಶೂಟ್ ಮಾಡ್ಕೊಂಡು ಹೊರಗಡೆ ಬರ್ತಿರ್ತಾನೆ. ಹೊರಗಡೆ ಬರ್ತಿದ್ದಂಗೆ ಯಾವಾಗ ನಮ್ಮ ಸೋಷಿಯಲ್ ಮೀಡಿಯಾ ಕ್ಯಾಮ್ರಾಗಳು, ನಮ್ಮ ಮೀಡಿಯಾ ಕ್ಯಾಮ್ರಾಗಳು ಅವನ ಕಣ್ಣಿಗೆ ಕಾಣಿಸ್ಕೊತಾವೋ ಆವಾಗ ಅವನ ದೊಂಬರಾಟ ಜಾಸ್ತಿ ಆಗ್ಬಿಡುತ್ತೆ. ಕಿರ್ಚಾಟ, ಬಿದ್ದು ಒದ್ದಾಟ ಎಲ್ಲವೂ ಜಾಸ್ತಿ ಆಗುತ್ತೆ. ಇಷ್ಟೆಲ್ಲ ಆಗ್ತಿದ್ರು ಕೂಡ ಅವನ ಕೈಯಲ್ಲಿರೋ ಮೊಬೈಲ್ ಮಾತ್ರ ಕೆಳಗಡೆ ಬೀಳಲ್ಲ. ನೋಡಿ, ಫೇಮಸ್ ಆಗೋದಕ್ಕೆ, ವೈರಲ್ ಆಗೋದಕ್ಕೆ ಏನೆಲ್ಲ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಸ್ನೇಹಿತರೆ, ಕಾಂತಾರ ಸಿನಿಮಾ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಸಿನಿಮಾ ಚೆನ್ನಾಗಿದೆ, ಒಂದು ಸಿನಿಮಾ ನೋಡಿ ಅನ್ನೋದ್ರಲ್ಲಿ ಒಂದು ಅರ್ಥ ಇದೆ. ಅದನ್ನ ಬಿಟ್ಟು ಯಾರೆಲ್ಲ ಈ ಸಿನಿಮಾ ನೋಡಲ್ವೋ ಅವರೆಲ್ಲ ನಾಶವಾಗಿ ಹೋಗ್ತೀರಾ ಅಂತ ಶಾಪ ಹಾಕ್ತಿದ್ದಾನೆ ಅವನು.
ಕಾಂತಾರ ಮೂವಿಗೆ ಎಲ್ರು ಬರ್ಬೇಕು, ಬಂದಿಲ್ಲ ಅಂದ್ರೆ ಅವರೆಲ್ಲ ನಾಶ ಆಗ್ತೀರಾ.
ಯಾರಿಗೆ ಶಾಪ ಹಾಕ್ತಾ ಇದ್ದಾನೆ? ಅಲ್ಲ ರೀ, ಎಷ್ಟೋ ಜನ ಬಡವರು ಇವತ್ತು ಥಿಯೇಟ್ರಿಗೆ ಬಂದು ದುಡ್ಡು ಕೊಟ್ಟು ಟಿಕೆಟ್ ತಂದು ಸಿನಿಮಾ ನೋಡೋಕೆ ಅವ್ರ ಹತ್ರ ಶಕ್ತಿ ಇಲ್ಲ. ಅವ್ರಿಗೆಲ್ಲ ಟಿಕೆಟ್ ಏನು ನಿಮ್ಮಪ್ಪ ಕೊಡಿಸ್ತಾರ? ನನ್ನ ಹತ್ರ ದುಡ್ಡಿಲ್ಲಪ್ಪ, ನನಗೂ ಸಿನಿಮಾ ನೋಡ್ಬೇಕಂತ ಆಸೆ ಇದೆ, ನನಗೆ ಯಾರು ಟಿಕೆಟ್ ಕೊಡಿಸ್ತಾರೆ? ನನಗೂ ನಿಮ್ಮಪ್ಪ ಕೊಡಿಸ್ತಾರ? ಹಾ, ನಿಮಗೆ ದಮ್ ಇದ್ರೆ ಏನಾದರೂ ಒಂದು ಟ್ಯಾಲೆಂಟಲ್ಲಿ ಫೇಮಸ್ ಆಗಿ, ಅಥವಾ ಏನಾದರೂ ಒಂದು ಸಾಧನೆ ಮಾಡಿ ಫೇಮಸ್ ಆಗಿ. ಅದನ್ನ ಬಿಟ್ಟು ಯಾರಿಗೋ ಬೈಕೊಂಡು ಅಥವಾ ಯಾರಿಗೋ ಒಂದು ಶಾಪ ಹಾಕೊಂಡು ಫೇಮಸ್ ಆಗೋದಲ್ಲ.